ಮನೆಗೆ ಬಂದ ಮಗನನ್ನು ನೋಡಿ ತಾಯಿಯ ಕಣ್ಣು ತುಂಬಿತು. 8-10 ದಿನ ತಾಯಿಯ ಬಿಟ್ಟು ಇದ್ದ ಕರಣ್ಗೆ ಎಷ್ಟೋ ದಿನಗಳಾದಂತಾಗಿತ್ತು. ತನ್ನ ಬಗ್ಗೆ ಕೇಳದೆ ವತ್ಸಲ ಸಿರಿಯ ಬಗ್ಗೆ ಕೇಳಿದ್ದು ಕರಣ್ಗೆ ಆಶ್ಚರ್ಯ ಆಗಿತ್ತು. ಶ್ವೇತಾನ ಕಡೆ ನೋಡಿದಾಗ ಅಕ್ಕ ಕಣ್ಣಲ್ಲೇ ಹೂಗುಟ್ಟಿದಳು. ಕರಣ್ ಕೂಡ ಕಣ್ಣಲ್ಲೇ ಧನ್ಯವಾದ ತಿಳಿಸ್ದ. ಏನೋ ನಾನೇನೇ ಕೇಳಿದ್ರೂ ಸುಮ್ಮನೆ ಹಾಗೆ ನೋಡ್ತಾ ಇದ್ದೀಯಾ ಅಂದ ತಾಯಿಯ ಮಾತಿಗೆ, ನಿಮ್ಮ ಸೊಸೆ ಮೊಮ್ಮಗಳಿಬ್ರು ಚೆನ್ನಾಗಿದ್ದಾರೆ ಅಮ್ಮ, ಕಳೆದ ವಾರವಷ್ಟೇ ಹೋಗಿದ್ದೆ, ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಾರೆ. ಸರಿ ಬೇಗ ಸ್ನಾನ ಮಾಡಿ ರೆಡಿಯಾಗು ಹೋಗೋಣ ಎಂದು ಅವಸರಿಸಿದ ತಾಯಿಗೆ, ಏನಮ್ಮ ನೀನು ತಾಯಿ ಮಗ ಹರಟಿದ್ರೆ ಸಾಕ, ನಾನು ಸ್ವಲ್ಪ ತಮ್ಮನ ಜೊತೆ ಮಾತಾಡೋದು ಬೇಡವಾ? ಆರಾಮಾಗಿ ಮಧ್ಯಾಹ್ನ ಊಟ ಮಾಡ್ಕೊಂಡೇ ಹೋಗೋದು, ನಿನ್ನ ಅಳಿಯ ಮಧ್ಯಾಹ್ನ ಊಟಕ್ಕೆ ಬರುವುದಾಗಿ ಹೇಳಿದ್ದಾರೆ. ಅದೇನು ಅಂತ ಮಾತಾಡ್ತೀರಾ? ದಿನ ಫೋನ್ನಲ್ಲಿ ತಾಸುಗಟ್ಟಲೆ ಮಾತಾಡೋದು ಸಾಕಾಗಿರಲ್ವಾ? ಅದು ಹಾಗೆ ಅಮ್ಮ. ಕರಣ್ ಫ್ರೆಶ್ ಆಗಿ ಮೊದಲು ಟಿಫಿನ್ ಮಾಡಿ ರೆಸ್ಟ್ ಮಾಡು. ಸರಿ ಅಕ್ಕ ಅಂದು ಎದ್ದು ಬಾತ್ರೂಮ್ಗೆ ನಡೆದ ಕರಣ್. ಅತ್ತ ಅಪರೂಪಕ್ಕೆ ತವರಿಗೆ ಹೋದ ವತ್ಸಲಾಗೆ ಚಿಕ್ಕಪ್ಪ ಸೋದರತೆಯ ಆಮಂತ್ರಣ ನೀಡಿದ್ದರಿಂದ ಎಲ್ಲರ ಮನೆಗೂ ಹೋಗಿ ಸ್ವಲ್ಪ ಹೊತ್ತು ಕಳೆದು ಬರ್ತಾ ಇದ್ದಳು. ಅದಕ್ಕೆ ಹೇಗಿದ್ರೇನು, ಅಣ್ಣ ಅಣ್ಣನೇ ಅಲ್ವಾ? ತಂಗಿಯ ಒಂದೇ ಒಂದು ಕರೆಗೆ ಹೋಗೊಟ್ಟು ತಂಗಿಯ ನೋಡಲು ಅಣ್ಣಂದಿರ ಆಗಮನ ಆಗಿತ್ತು. ಅಣ್ಣ ತಂಗಿಯ ಪ್ರೀತಿಯಲ್ಲಿ ಒಂದೆರಡು ದಿನ ಕಳೆದಾಗ ಹೆತ್ತವರಿಗೂ ಸಂತಸ. ತಮ್ಮ ಮನೆಗೂ ತಂಗಿಯನ್ನ ಕರೆದೊಯ್ದು ಅರಿಶಿನ ಕುಂಕುಮ ಸೀರೆ ರವಿಕೆಯೊಂದಿಗೆ ಮಡಿಲ ಅಕ್ಕಿ ತುಂಬಿ ಹರಿಸಿದ್ರು ಅಣ್ಣಂದಿರು. ಇರುವ ಒಬ್ಬ ಸೊಸೆ ಸಿರಿ ಅವಳಿಗೆ ಚಂದದ ಬಟ್ಟೆ ನೀಡಿ ಜೊತೆಗೆ ಕೈಗೆ ಹಣ ನೀಡಿದ್ರು. ಇತ್ತ ಅಕ್ಕನ ಕೈ ರುಚಿ ಹೊಗಳುತ್ತಾ ಅಕ್ಕ ತಮ್ಮನ ಮಾತು ನಗು ಮುಂದುವರೆದಿತ್ತು. ರೆಸ್ಟ್ ಮಾಡು ಅಂದ್ರೆ ಈಗ ನೀನೇ ಮಾತಾಡ್ತಾ ಇದ್ದೀಯಾ ಅಂದು ತಾಯಿಗದರಿದಾಗ, ಹೋಗಪ್ಪ ಈಗ ಅಮ್ಮನ ಕೋಪ ಯಾರ ಮೇಲೆ ತಿರುಗುವುದು ಅಂದು ತಮಾಷೆ ಮಾಡಿದಳು ಶ್ವೇತಾ. ಮಧ್ಯಾಹ್ನ ಊಟದ ನಂತರ ತಾಯಿಗೆ ಹೊಸ ಸೀರೆ ಉಡಿಸಿ ಕೈ ತುಂಬ ಬಳೆ ತೊಡಿಸಿ ಆಶೀರ್ವಾದ ಪಡೆದು ಬೀಳ್ಕೊಟ್ಟಳು ಮಗಳು. ಮಗನ ಜೊತೆಗೆ ಮನೆಗೆ ತೆರಳಿದ ತಾಯಿ ಪ್ರಯಾಣದ ಸುಸ್ತಾಗಿದ್ದರಿಂದ ಮಗ ತಂದುಕೊಟ್ಟ ಹಾಲು ಹಣ್ಣು ಸೇವಿಸಿ ಮಲಗುವಾಗಲೂ, ನಾನು ಬಂದದ್ದು ಹೊಸಲಾಗಿ ಹೇಳಿಲ್ಲ ಅಲ್ವಾ, ನಾನು ಹೇಳು ಅನ್ನೋವರೆಗೂ ಹೇಳಬೇಡ ಅಂದು ಎಚ್ಚರಿಸಿ ಮಲಗಿದಳು. ಯಾಕೆ ಅಮ್ಮ ಹೇಗಂತಿದ್ದಾರೆ ಅನ್ನೋದು ತಿಳಿಯದೆ ತಾನು ಸುಸ್ತಾಗಿದ್ದರಿಂದ ಮಲಗಿದನು. ಬೆಳಗ್ಗೆ ಎದ್ಮೇಲೆ ವಿಚಾರಿಸಿದ್ರಾಯ್ತು. ಅತ್ತ ನಾಡಿದ್ದು ವೀಕೆಂಡ್ಗೆ ಗಂಡ ಬರುವನೆಂದು ಕಾದಿದ್ದ ವತ್ಸಲ ತನ್ನ ಅಕ್ಕನ ಮನೆಯ ಕಾರ್ಯಕ್ರಮಕ್ಕೆ ಹೋಗಲು ನಿರಾಕರಿಸಿದಳು. ಕರಣ್ಣನ್ನು ಕರ್ಕೊಂಡು ಹೋಗ್ಬಾ ವತ್ಸಲ, ಎಷ್ಟು ವರ್ಷಗಳಾಯಿತು ಕರಣ್ಣು ಸಂಬಂಧಗಳ ಕಾರ್ಯಕ್ರಮಕ್ಕೆ ಬರ್ದೆ ಅಂದಿದ್ದಕ್ಕೆ ಸರಿಯಮ್ಮ ಕೇಳಿ ನೋಡ್ತೀನಿ ಎಂದು ತಾನೇ ಕರಣ್ಗೆ ಹೊಸ ಬಟ್ಟೆ ತಂದಿಟ್ಟು ಗಂಡನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಾಗ, ವಸು ಈ ವಾರ ಬರುವುದು ಡೌಟ್ ಅಂದವನು ತಾಯಿ ಬಂದ ವಿಷಯ ಹೇಳಲಿಲ್ಲ. ಅಮ್ಮನ ಆಜ್ಞೆ ನೆನಪಾಗಿ ರಜಾ ಇದ್ರೂ ಯಾಕೆ ಬರಲ್ಲ, ಅತ್ತೆಯನ್ನ ನೋಡಲು ಹೊರಟಿರ್ಬೋದು ಅಂದುಕೊಂಡ ವತ್ಸಲ ಪಪ್ಪ ಬರುವುದಿಲ್ಲ ಎಂದು ಕೋಪಗೊಂಡ ಮಗಳನ್ನು ಸಮಾಧಾನಿಸಿದಳು. ಬೆಳಗ್ಗೆ ಅಡುಗೆ ಮನೆಯ ಒಗ್ಗರಣೆ ಘಾಟಿಗೆ ಎದ್ದ ತಾಯಿ ಕರಣ್ ಆಗಲೇ ಅಡುಗೆ ಮನೆಯಲ್ಲಿ ಏನೋ ಮಾಡ್ತಿದ್ದಾನೆ ಎಂದು ಸ್ನಾನ ಮುಗಿಸಿ ಬಂದವಳಿಗೆ ದೇವರ ಪೂಜೆ ಕೂಡ ಆಗಿದ್ದನ್ನು ನೋಡಿ ಒಂದು ಕೆಲಸ ಕೂಡ ಮಾಡದ ಮಗ ಮನೆಯ ಶುಚಿಗೊಳಿಸಿ ಪೂಜೆ ನೆರವೇರಿಸಿ ಆಗಾಗ ಕೈಯಲ್ಲಿಯ ಗಡಿಯಾರದ ವೇಳೆ ನೋಡುತ್ತಾ ಟಿಫಿನ್ ತಯಾರಿಯಲ್ಲಿ ತೊಡಗಿದವನಿಗೆ ನಡು ನಡುವೆ ಫೋನ್ ಕರೆಗಳಿಗೆ ಉತ್ತರಿಸುವುದನ್ನು ನೋಡಿ ನಾನು ಮಗಳ ಮನೆಗೆ ಹೋಗಬಾರ್ದಾಗಿತ್ತು, ಪಾಪ ಒಬ್ಬನೇ ಎಷ್ಟು ಕಷ್ಟಪಡ್ತಾ ಇದ್ದಾನೆ ಎಂದು ಯೋಚಿಸುತ್ತಿದ್ದವಳ ಮುಂದೆ ಟಿಫಿನ್ ತಟ್ಟೆ ಇಟ್ಟು, ಅಮ್ಮ ಏನೋ ಒಂದು ಮಾಡಿದ್ದೀನಿ, ಉಪ್ಪು ಖಾರ ಹೆಚ್ಚು ಕಡಿಮೆ ಆಗಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ವತ್ಸಲಾಗೆ ಬರೋದಕ್ಕೆ ಫೋನ್ ಮಾಡ್ತೀನಿ ಅಂದು ತಾನು ಟಿಫಿನ್ ಮಾಡತೊಡಗಿದ್ದನು. ಬೇಡ ಕರಣ್, ವತ್ಸಲ ಇನ್ನೂ ಸ್ವಲ್ಪ ದಿನ ತವರಲ್ಲೇ ಇರಲಿ, ವರ್ಷಗಳ ನಂತರ ಹೋಗಿದ್ದಾಳೆ, ನಾನೇ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಅಡುಗೆ ಕೆಲಸ. ಅವಳಣ್ಣನ ಮದುವೆ ನಂತರ ಅವಳ ತವರಿಗೆ ಹೋಗಿಲ್ಲ ನಾನು, ಈ ವಾರದ ರಜೆಯಲ್ಲಿ ಹೋಗಿ ಬರೋಣ ಅಂದಾಗ ಕರಣ್ಗೆ ಆಶ್ಚರ್ಯ ಆಗಿತ್ತು. ಅಮ್ಮ ನೀನು ಅಂತವನ್ನ ತಡೆದು ನಾನೇ ಹೇಳ್ತಾ ಇರೋದು, ಆದರೆ ಈ ವಿಷಯ ಆಗಲಿ ನಾನು ಬಂದ ವಿಷಯ ಆಗಲಿ ವತ್ಸಲಾಳಿಗೆ ಹೇಳ್ಬೇಡ, ನಾನು ಬಂದಿದ್ದೀನಿ ಅಂತ ಅವಳಿಗೆ ಗೊತ್ತಾಗ್ಬಿಟ್ರೆ ಮರಳಿ ಬಂದ್ಬಿಡ್ತಾಳೆ. ಈಗ ಟೈಮ್ ಆಯಿತು, ಬೇಗ ಬೇಗ ರೆಡಿಯಾಗೋಗು. ಹಾಂ ಅಮ್ಮ ಎಂದು ಆಫೀಸ್ಗೆ ತಯಾರಾಗಿ ಹೊರಟವನ ಮನಸ್ಸು ಸಂತೋಷದಿಂದ ಕುಣಿದಾಡಿತ್ತು. ಮತ್ತೆ ಮೆಸೇಜ್ ಮಾಡ್ದ, ವೀಕೆಂಡ್ ಬರ್ತೀನಿ ವಸು ಅಂದು. ಸಿರಿಗೆ ಖುಷಿ ಆದರೆ ನಿಮ್ಮಪ್ಪನದು ತಾಸಿಗೊಂದು ನಿರ್ಧಾರ. ನಿನ್ನೆ ರಾತ್ರಿನೂ ಬರಲ್ಲ ಅಂದವರು ಕಾರಣ ಹೇಳಲಿಲ್ಲ, ಈಗ ನೋಡಿದರೆ ಹೀಗೆ. ಅತ್ತೆ ಏನೋ ಕೋಪ ಮಾಡ್ಕೊಂಡು ಹೋದ್ರು, ಇವರಿಗೆ ಹೋಗಿ ನೋಡ್ಕೊಂಡು ಬರೋದಕ್ಕೆ ಆಗಲ್ವಾ? ಈ ಗಂಡಸರೇ ಇಷ್ಟು. ಅದಕ್ಕೆ ಹೆಂಡ್ತಿ ಬಂದ ಮೇಲೆ ಗಂಡ ಬದಲಾಗಿದ್ದಾನೆ ಅಂತ ನಮ್ಮ ಮೇಲೆ ಆಪಾದನೆ ಬೇರೆ. ಏನಮ್ಮ ನೀನು ಪಪ್ಪ ಬರ್ತಾರೆ ಅಂತ ಖುಷಿ ಪಡೋದು ಬಿಟ್ಟು ನಿನಗೆ ಬೈತಾ ಇದ್ದ ಅಜ್ಜಿ ಪರವಾಗಿ ಮಾತಾಡ್ತಿದ್ದೀಯಲ್ಲ. ಸಿರಿ, ದೊಡ್ಡವರಂದ್ರೆ ಗೌರವ ಇರಲಿ, ಹೆಣ್ಮಕ್ಳು ಹೊಂದಿಕೊಂಡು ಹೋಗೋದನ್ನ ಕಲಿಬೇಕು, ತಗ್ಗಿ ಬಗ್ಗಿ ನಡಿಬೇಕೇ ಹೊರತು ತಾನು ಮಾಡಿದ್ದೇ ಸರಿ ಅನ್ನೋ ಅಹಂ ಇರಬಾರ್ದು. ಹೇಳಿ ಅಮ್ಮ ಸರಿಯಾಗಿ. ಅತ್ತೆ ನನ್ನ ಮೇಲೆ ಎಷ್ಟೇ ರೇಗಿದ್ರು ಮೊಮ್ಮಗಳು ಅಂತ ಅದೆಷ್ಟು ಪ್ರೀತಿ ಮಾಡ್ತಾರೆ, ಆದರೆ ಇವಳು ನೋಡಿದ್ರೆ ನನ್ ಮಾತ್ರ ಪ್ರೀತಿ ಮಾಡಿದ್ರೆ ಸಾಕಮ್ಮ? ಅಕಸ್ಮಾತ್ ನಿನ್ನ ಅಮ್ಮನಿಗೆ ಯಾರಾದರೂ ಸುಮ್ಮನೆ ಬೈದ್ರೆ ನಿನಗೆ ಕೋಪ ಬರಲ್ವಾ? ಅಜ್ಜಿ, ಹೆಣ್ಮಕ್ಳು ಹೊಂದಿಕೊಂಡು ಹೋಗ್ಬೇಕು ಅನ್ನೋ ನಿಮ್ಮ ಕಾಲ ಇದೆಲ್ಲ ಅಜ್ಜಿ. ಆಗ ನೀವೆಲ್ಲ ಓದ್ತಾ ಇರ್ಲಿಲ್ಲ, ಅದಕ್ಕೆ ತಪ್ಪು ನಿಮ್ಮದು ಅಲ್ಲದೆ ಇದ್ದರೂ ತಗ್ಗಿ ಬಗ್ಗಿ ನಡೀತಾ ಇದ್ರಿ. ಈಗ ನಮ್ಮ ತಪ್ಪು ಇಲ್ಲ ಅಂದರೆ ಯಾಕೆ ಸಹಿಸ್ಕೊಳ್ಬೇಕು? ಹೀಗೆಲ್ಲ ಅಮ್ಮನಿಗೆ ಹೇಳಿದ್ದಕ್ಕೆ ಅಜ್ಜಿ ಏನಂದ್ರು, ಅಮ್ಮ ಸಹಿಸ್ಕೊಳ್ಳೋದು ನನ್ನಿಂದ ಇದೆಲ್ಲ ಆಗಲ್ಲ ಅಜ್ಜಿ ಎಂದು ಆಟಕ್ಕೆ ಹೊರ ನಡೆದ ಮಗಳನ್ನ ನೋಡಿ, ಕೇಳಿದೆನಮ್ಮ ನಿನ್ನ ಮೊಮ್ಮಗಳ ಮಾತನ್ನ? ಹೀಗಿನ್ನೂ ಹೈಸ್ಕೂಲ್ ಮೆಟ್ಲನ್ನು ಹತ್ತಿದ್ದಾಳೆ, ಅದೆಷ್ಟು ಮಾತಾಡ್ತಾ ಇದ್ದಾಳೆ. ಹೀಗಲೇ ಹೀಗೆ ಇನ್ನು ಕಾಲೇಜಿಗೆ ಹೊರಟ್ರೆ ನನ್ನ ಕೈಗೆ ಸಿಗಲ್ಲ. ಹಾಗೇನಿಲ್ಲ ವತ್ಸಲ, ತಾಯಿಯ ಕಷ್ಟ, ತಾಯಿಯ ಕಣ್ಣೀರು ಅವಳನ್ನು ಆ ರೀತಿ ಮಾತಾಡಿಸಿದೆ. ಅವಳು ಹೇಳಿದ್ದು ಸರಿಯಾಗೇ ಇದೆ. ಕಾಲ ಬದಲಾಗಿದೆ. ಆದರೆ ಬಡತನದ ಬದುಕಲ್ಲಿ ಬೆಂದ ನಾವು ಗಂಡ ಹೆಂಡತಿ ನಡುವೆ ವಿರಸ ಆಗಿ ಮಗಳು ತವರು ಮನೆ ಸೇರಿದರೆ ಮಗಳ ಮೊಮ್ಮಕ್ಕಳ ಭಾರ ಹೊರಲಾರದ ಅಸಹಾಯಕತೆಯಲ್ಲಿ ಏನೇ ಆಗಲಿ ಗಂಡನ ಮನೆಯೇ ಸರ್ವಸ್ವ, ಹೊಂದಿಕೊಂಡು ಹೋಗು ಮಗಳೇ ಎಂಬ ಮಾತನ್ನು ಹೇಳಿ ಗಂಡನ ಮನೆಗೆ ಕಳಿಸಿದ್ದೆ. ನೀನು ನಮ್ಮ ಮಾತನ್ನ ಮನಸ್ಸಲ್ಲಿಟ್ಕೊಂಡು ನಿನ್ನ ನೋವು ಕಷ್ಟ ಹೇಳದೆ ಸಂಸಾರ ನಡೆಸ್ಕೊಂಡು ಬಂದೆ. ಹೇಳಿದ್ರು ನಮ್ಮ ಕೈಯಲ್ಲಾದರೂ ಏನು ಸಹಾಯ ಮಾಡಲು ಆಗ್ತಾ ಇತ್ತು? ಅಪ್ಪ, ಅದೆಲ್ಲ ಯಾಕೀಗ? ಅತ್ತೆ ಹೇಗಾದರೂ ಇರಲಿ, ನನ್ನ ಗಂಡ ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರಲ್ವಾ, ಅಷ್ಟೇ ಸಾಕು ನನಗೆ. ಎಲ್ಲ ಸಿರಿ ಸಂಪತ್ತು ಇದ್ದು ಎಲ್ಲರ ಪ್ರೀತಿ ಸಿಕ್ಕರು ಗಂಡನ ಪ್ರೀತಿಯೇ ಸಿಗದ ಬಾಳಿಗಿಂತ ಇದೇ ಚಂದ. ತನ್ನ ಕೆಲಸದ ನಡುವೆ ಫೋನ್ ಮಾಡಿ ತಾಯಿಯ ಜೊತೆ ಮಾತಾಡಿದ್ದ ಕರಣ್ ರಾತ್ರಿ ಅಮ್ಮನ ಕೈ ರುಚಿ ಸವಿದು, ಅಮ್ಮ ಎಷ್ಟೋ ವರ್ಷ ಆದಂತಾಯ್ತು ನಿನ್ನ ಕೈ ರುಚಿ ಸವಿಯಿದೆ, ಈಗ ಅವಕಾಶ ಸಿಕ್ತು, ನಿನಗೆ ತೊಂದರೆ ಆಗಲ್ಲ ಅಂದರೆ ವತ್ಸಲ ಇನ್ನೊಂದು ವಾರ ಅಲ್ಲೇ ಇರಲಿ, ಆರಾಮಾಗಿ ನಿನ್ನ ಕೈ ತುತ್ತು ತಿನ್ಕೊಂಡಿರ್ಬೋದು. ಆಯಿತು ಕಣೋ, ಹಾಗೆ ಮಾಡು. ಈ ವಾರ ಕರ್ಕೊಂಡೋಗಿ ಬರ್ಬೇಕಾ, ಒಬ್ಬನೇ ಹೋಗಿ ಬರ್ಬೇಕಾ? ಯಾಕಮ್ಮ ಡೌಟು? ಅಮ್ಮನ ಕೈ ರುಚಿ ಸವಿತಾ ಇದ್ರಾಯ್ತು ಅಂದೆಲ್ಲ, ಅದಕ್ಕೆ ಕೇಳಿದೆ. ನಾಳೆ ಕೆಲಸ ಮುಗಿಸಿ ಬೇಗ ಬಾ, ಸ್ವಲ್ಪ ಮಾರ್ಕೆಟ್ನಲ್ಲಿ ಕೆಲಸ ಇದೆ. ಸರಿಯಮ್ಮ ಅಂದು ಮಲಗಲು ಹೋದವನು ಹಿಂದಿನಂತೆ ವತ್ಸಲಾಗೆ ಫೋನ್ ಮಾಡ್ದ. ಅತ್ತೆ ಊರಿಗೆ ಹೋದ್ಮೇಲೆ ಒಮ್ಮೆ ಆದರೂ ಅತ್ತೆನ ನೋಡ್ಕೊಂಡು ಬರಲು ಹೋಗಿದ್ರ ಕರಣ್? ಅವರೇನೋ ಬೇಸರ ಮಾಡ್ಕೊಂಡು ಹೋದ್ರು ಅಂತ ನೀವು ಹೋಗಿ ಮಾತಾಡಿಸ್ದೆ ಬರೀ ಫೋನ್ನಲ್ಲಿ ಮಾತಾಡಿದರೆ ಅತ್ತೆ ಮನಸ್ಸಿಗೆ ನೋವಾಗಲ್ವಾ? ಸಾರಿ ವತ್ಸಲ, ನಿನಗೆ ಹೇಳೋದು ಮರ್ತ್ಬಿಟ್ಟಿದ್ದೆ, ಮೊನ್ನೆ ಹೋಗಿ ಬಂದೆ. ಹೇಗಿದ್ದಾರೆ ಅತ್ತೆ? ಶ್ವೇತಕ್ಕನ ಮನೆಯವರು ಅತ್ತೆ ಇರೋದಕ್ಕೆ ಏನೂ ಅನ್ಲಿಲ್ವಾ? ಯಾಕೆ ವಸು, ಅವರೇನಂತಾರೆ? ಅಕ್ಕನೂ ದುಡಿತಾ ಇದ್ದಾಳೆ, ತಾಯಿ ನೋಡ್ಕೊಳ್ಳಲು ಆಗಲ್ವಾ? ಹಾಗಲ್ಲ ಕರಣ್, ತಮ್ಮ ಮಕ್ಕಳು ಕುಟುಂಬದವರ ನಡುವೆ ಬೇರೆಯವರು ಇರೋದು ಕೆಲವರು ಇಷ್ಟಪಡಲ್ಲ, ಅದಕ್ಕೆ ಕೇಳದೆ. ಹಾಗೇನಿಲ್ಲ, ಅವರು ಚೆನ್ನಾಗಿ ನೋಡ್ಕೋತಿದ್ದಾರೆ ಕರಣ್. ಅವರು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅತ್ತೆಗೆ ತನ್ನ ಮನೆಯಲ್ಲಿ ಇರುವ ಸ್ವತಂತ್ರ ಅಧಿಕಾರ ಸಿಕ್ಕಂತೆ ಆಗುವುದಿಲ್ಲ. ಕ್ಷಮೆ ಕೇಳಿ ಕರ್ಕೊಂಡು ಬರೋದಲ್ವಾ? ನಾನಾದರೂ ಫೋನ್ ಮಾಡುವೆ ಅಂದರೆ ಬೇಡ, ಮಾತಿಗೆ ಮಾತು ಬೆಳೆದಿತ್ತು ಅಂತೀರ. ನಾನೇ ಸಾರಿ ಕೇಳಿ ಮನೆಗೆ ಬರೋದಕ್ಕೆ ಹೇಳ ಫೋನ್ ಮಾಡಿ. ನಾನು ವೀಕೆಂಡ್ಗೆ ಬರ್ತೀನಲ್ಲ, ಅವಾಗ ಮಾತಾಡೋಣ ಅಂದು ಮಗಳ ಜೊತೆ ಫೋನ್ನಲ್ಲಿ ಮಾತಾಡಿ ಫೋನ್ ಇಟ್ಟವನು ತಾಯಿ ಬಂದದ್ದನ್ನು ಹೇಳಲೇ ಇಲ್ಲ. ಮೊಮ್ಮಗಳಿಗೆ ತನ್ನ ಬಳಿ ಇದ್ದ ಹಣದಿಂದ ಹೊಸ ಡ್ರೆಸ್ಸನ್ನು ಕೊಂಡು ಹಣ್ಣು ಸ್ವೀಟ್ ಖರೀದಿಸಿ ಅವಳಿಷ್ಟದ ಚಾಕ್ಲೇಟ್ ತೆಗೆದುಕೊಂಡು ಮರುದಿನ ಸೊಸೆಯ ಊರಿಗೆ ಹೋಗಲು ಸಿದ್ಧಳಾದಳು. ತಂದೆ ಬರುವೆನೆಂದು ಕಾದಿದ್ದಳು ಸಿರಿ. ಕರಣ್ ಬಂದ ಮೇಲೆ ನಾಳೆ ಅಕ್ಕನ ಮನೆಯ ಕಾರ್ಯಕ್ರಮಕ್ಕೆ ಹೋಗಲು ಬಟ್ಟೆ ಎಲ್ಲ ರೆಡಿ ಮಾಡಿಕೊಂಡು ಕಾದಿದ್ದಳು ವತ್ಸಲ. ಅಳಿಯ ಬರ್ತಿದ್ದಾನೆಂದು ಸಿಹಿ ಪಾಯಸಕ್ಕೆ ಸಿದ್ಧತೆ ನಡೆಸಿದ್ದಳು ಅತ್ತೆ. ಅಪ್ಪ, ನೀವಾದರೂ ಹೇಳಿ ನಿಮ್ಮ ಅಳಿಯನಿಗೆ ಅತ್ತೆನ ಕರ್ಕೊಂಡು ಬರೋದಕ್ಕೆ ಅಂದ ಮಗಳ ಮಾತಿಗೆ ಒಪ್ಪಿ ಕಾಂಪೌಂಡಿನ ಗಿಡಗಳಿಗೆ ನೀರುಣಿಸುತ್ತಾ ಅಳಿಯನನ್ನ ಕಾದಿದ್ರು ಮಾವ. ಆದರೆ ಇದ್ದಕ್ಕಿದ್ದಂತೆ ತಾಯಿ ಮಗ ಬಂದದ್ದು ಸಂತೋಷ ಆಶ್ಚರ್ಯ ಒಟ್ಟಿಗೆ ಆಗಿತ್ತು. ಬಂದವರನ್ನ ಆತ್ಮೀಯವಾಗಿ ಸ್ವಾಗತಿಸಿದ್ರು. ಹಣ್ಣು ಕೊಟ್ಟ ಬೀಗರು ಅಜ್ಜಿಯ ಪ್ರೀತಿಯ ಕರೆಗೆ ಅವರ ಅಪ್ಪುಗೆಯಲ್ಲಿ ಸೇರಿದಳು ಸಿರಿ. ಅತ್ತೆ ಯಾವಾಗ ಬಂದದ್ದು ಹೇಳಲಿಲ್ವಲ್ಲ ಕರಣ್ ಅಂದಾಗ, ನಾನು ಬಂದು 3 ದಿನ ಆಯಿತು ವತ್ಸಲ. ನಾನೇ ಕರಣ್ಗೆ ಹೇಳಬೇಡ ಅಂತ ಹೇಳಿದ್ದೆ. ತುಂಬ ವರ್ಷಗಳೇ ಆಯಿತು ನಿನ್ನ ತವ್ರ ಮನೆಗೆ ಬರದೆ, ಹೋಗಿ ಬಂದ್ರಾಯ್ತು ಅಂತ ಬಂದ್ವಿ. ತುಂಬ ಸಂತೋಷ ನೀವು ಬಂದದ್ದು ಎಂದು ಬೀಗರು ಆತ್ಮೀಯತೆಯಿಂದ ಉಪಚರಿಸಿದ್ರು. ಅವರು ಬಂದಾಗ ತಾನು ದರ್ಪದಿಂದ ನಡೆದುಕೊಂಡಿದ್ರು. ವತ್ಸಲಳ ತಂದೆ ತಾಯಿ ಗೌರವದಿಂದ ನಡೆದುಕೊಂಡದ್ದನ್ನು ನೋಡಿ ತನ್ನ ತಪ್ಪಿನ ಅರಿವಾಗಿತ್ತು. ಹಳೆಯ ಎಲ್ಲ ಕಲಹ ದೋಷಾರೋಪಣೆ ಮರೆತು ಸಂತೋಷದಿಂದ ಹರಟಿದ್ರು. ಅವರ ಆತಿಥ್ಯ ಸ್ವೀಕರಿಸಿದ್ರು. ತಾಯಿಯ ಬದಲಾವಣೆಗೆ ಕರಣ್ ಸಂತೋಷಪಟ್ಟರೆ ಅತ್ತೆಯ ಬದಲಾವಣೆ ವತ್ಸಲಳಿಗೆ ಆಶ್ಚರ್ಯವಾಗಿತ್ತು. ಮರುದಿನ ಅಕ್ಕನ ಮನೆಯ ಕಾರ್ಯಕ್ರಮಕ್ಕೆ ಹೋಗುವುದನ್ನು ಕ್ಯಾನ್ಸಲ್ ಮಾಡಬೇಕು ಅಂದ್ಕೊಂಡಳು ವತ್ಸಲ. ಆದರೆ ಸಿರಿ ಸುಮ್ಮನಿರದೆ, ಪಪ್ಪ ನಾಳೆ ದೊಡ್ಡಮ್ಮನ ಮನೆಯಲ್ಲಿ ಫಂಕ್ಷನ್ ಇದೆ, ಹೋಗಿ ಬರೋಣ ಅಪ್ಪ ಪ್ಲೀಸ್ ಅಂದಾಗ ಕರಣ್ ಏನೋ ಒಪ್ತ. ಆದರೆ ಅತ್ತೆಯವರು ಬಂದಾಗ ಹೋಗೋದು ಏನು ಸರಿ ಎಂದ ವತ್ಸಲ ಕಾರ್ಯಕ್ರಮಕ್ಕೆ ಹೋಗಲು ನಿರಾಕರಿಸಿ ತಂದೆ ತಾಯಿ ಜೊತೆಗೆ ಸಿರಿನ ಕಳಿಸಲು ಸಿದ್ಧಳಾದಳು. ತಂದೆ ತಾಯಿ ಕೂಡ ಮಗಳ ನಿರ್ಧಾರವನ್ನು ಒಪ್ಪಿದ್ದು. ತನ್ನಿಂದ ಮೊಮ್ಮಗಳಿಗೆ ಬೇಸರ ಆಗಬಾರ್ದು ಎಂದು ಯೋಚಿಸಿದ ಕರಣ್ನ ತಾಯಿ ತನ್ನ ಹಮ್ಮು ಬಿಮ್ಮು ಎಲ್ಲ ಬಿಟ್ಟು, ನಿಮ್ಮಕ್ಕನ ಕುಟುಂಬ ನಿಮ್ಮಣ್ಣನ ಮದುವೆಯಲ್ಲಿ ಅಷ್ಟೇ ನೋಡಿದ್ದು, ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ, ನೀನು ಸಿದ್ಧ ಆಗು ವತ್ಸಲ ಅಂದಾಗ ಆಶ್ಚರ್ಯ ಪಡುವ ಸರದಿ ವತ್ಸಲಳ ತಂದೆ ತಾಯಿಯರ್ದು. ಬಾಗಿಲವರೆಗೂ ಹೋಗಿ ಕರೆದ್ರೂ ಬರಲು ದರ್ಪ ತೋರ್ತಾ ಇದ್ದವರು ಈಗ ಕರೆಯದೇ ಇದ್ರೂ ಬರುವರು ಎನ್ನುತ್ತಿರುವುದು ಆಶ್ಚರ್ಯಕ್ಕೆ ಕಾರಣ ಆಗಿತ್ತು. ಸಿರಿಯ ಖುಷಿಯ ಮುಂದೆ ಏನೂ ಮಾತಾಡಲು ಆಗದೆ ಎಲ್ಲರೂ ಹೋಗಲು ಸಿದ್ಧರಾದರು. ಮಗಳಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಾಗ ಬರೋರಿಗೆ ಅವಮಾನ ಆಗದಂತೆ ಸ್ವಾಗತಿಸಲು ಮನೆಯವರಿಗೆ ಹೇಳಿದಳು. ಮರುದಿನ ಎಲ್ಲರೂ ತಯಾರಾಗಿ ವತ್ಸಲ ಅಕ್ಕನ ಮನೆಗೆ ಪ್ರಯಾಣ ಬೆಳೆಸಿದ್ರು. ಕರಣ್ಗೆ ಹೇಳಿ ಅವರ ಮನೆಗೂ ಸ್ವೀಟ್ ಹಣ್ಣು ಖರೀದಿಸಿದ ವತ್ಸಲಳ ಅತ್ತೆಗೆ ತುಂಬು ಕುಟುಂಬ ಅವ್ರದ್ದು, ಕರೆದೇ ಹೊರಟ ನನಗೆ ಎಲ್ಲಿ ಅವಮಾನ ಆಗುವುದೋ ಅಂದುಕೊಂಡೇ ಹೊರಟಿದ್ದಳು. ಆದರೆ ಅವರ ಊಹೆ ಸುಳ್ಳಾಗುವಂತೆ ಬಂದವರನ್ನ ಸ್ವಾಗತಿಸಿದ ವತ್ಸಲಳ ಅಕ್ಕ ತನ್ನ ಅತ್ತೆ ಮಾವ ಹಾಗೂ ತನ್ನ ತುಂಬು ಕುಟುಂಬಕ್ಕೆ ಪರಿಚಯಿಸಿದಳು. ಎಲ್ಲರ ಆದರ ಆತಿಥ್ಯ ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಸಂತೋಷದಿಂದ ಪಾಲ್ಗೊಂಡಾಗ ನಿರಾಳ ಭಾವ. ಹೀಗಂತೂ ಈ ರೀತಿ ಕೂಡು ಕುಟುಂಬ ಕಡಿಮೆ ಆಗಿವೆ, ನೀವೀಗೆ ಕೂಡಿದ್ದೀರಲ್ಲ, ಜಗಳ ಮನಸ್ತಾಪಗಳು ಆಗಲ್ವಾ ಅಂದು ಕುತೂಹಲದಿಂದ ಕೇಳಿದಳು ಕರಣ್ಣ ತಾಯಿ. ಜೀವನ ಅಂದಮೇಲೆ ಗಂಡ ಹೆಂಡತಿ ಇರುವ ಸಣ್ಣ ಕುಟುಂಬ ಆಗಿರಲಿ, ಅಣ್ಣ ತಮ್ಮಂದಿರು ಕೂಡಿ ಇರುವ ದೊಡ್ಡ ಕುಟುಂಬವೇ ಆಗಿರಲಿ, ಜಗಳ ಮನಸ್ತಾಪ ಸಹಜ. ಆದರೆ ಅದನ್ನು ಅಲ್ಲಲ್ಲಿಯೇ ಬಿಟ್ಟು ನಾನು ನಿನಗೆ ನೀನು ನನಗೆ ಅಂದು ಹೆಗಲಾದರೆ ಒಬ್ಬರು ದುಡಿಯುವುದು ಇನ್ನೊಬ್ಬರು ಕಾಲ ಹರಣ ಮಾಡದೆ ಎಲ್ಲರೂ ಕಷ್ಟಪಟ್ಟು ದುಡಿದು ನನ್ನ ಸಂಪಾದನೆ ಹೆಚ್ಚು ನಿನ್ನ ಸಂಪಾದನೆ ಕಡಿಮೆ ಅನ್ನೋ ಮನೋಭಾವ ದುಡಿಯುವ ಗಂಡನಲ್ಲಿ ಅಷ್ಟೇ ಅಲ್ಲ, ಅವರ ಹೆಂಡತಿಯಲ್ಲೂ ಬರದೇ ಇದ್ದರೆ ಕೂಡು ಕುಟುಂಬ ಒಗ್ಗಟ್ಟಾಗಿ ಇರ್ಬೋದು. ನಾನು ಅದೃಷ್ಟವಂತೆ, ನನ್ನ ಸೊಸೆಂದಿರಲ್ಲಿ ಮುಖ್ಯವಾಗಿ ಒಗ್ಗಟ್ಟಿದೆ. ಹಾಗಾಗಿ ಅಣ್ಣ ತಮ್ಮನ ಮನಸ್ತಾಪ ಜಗಳ ಅಲ್ಲಿಯೇ ಕರಗಿ ಬಿಡುತ್ತೆ ಅಂದಾಗ ಅಲ್ಲಿಗೆ ಬಂದ ಆ ಮನೆಯ ಹಿರಿಯ ಸೊಸೆ, ಅತ್ತೆ ನೀವು ಅದೃಷ್ಟವಂತರಲ್ಲ, ತಾಯಿಯಂತೆ ಪ್ರೀತಿ ತೋರುವ ನಿಮ್ಮನ್ನ ಪಡೆದ ನಾವೇ ಅದೃಷ್ಟವಂತರು. ನೀವು ಅತ್ತೆಯ ದರ್ಪ ತೋರಿಸಿದ್ರೆ, ಸೊಸೆಯಂದಿರಲ್ಲಿ ತಾರತಮ್ಯ ಮಾಡಿದ್ರೆ ಈ ಕುಟುಂಬ ಹಿಂದ ಹೊಡೆದೋಗ್ತಿತ್ತು. ಅಪ್ಪ ಅಮ್ಮನ ಪ್ರೀತಿ ಅತ್ತೆ ಮಾವನಲ್ಲಿ ಸಿಕ್ಕಿದ್ದಕ್ಕೆ ಅಲ್ವಾ ನಾವು ಕೂಡಿರೋದು ಅಂದ ಮಾತು ಕರಣ್ನ ತಾಯಿಯ ಮನಸ್ಸಿಗೆ ನಾಟಿತ್ತು. ನಾನು ಅತ್ತೆ ಆದೆ, ಆದರೆ ತಾಯಿ ಆಗ್ಲೇ ಇಲ್ಲ ಎಂದು ಯೋಚಿಸಿದಳು. ಅಪ್ಪ ಅಮ್ಮನ ಪ್ರೀತಿ ಅತ್ತೆ ಮಾವನಲ್ಲಿ ಸಿಕ್ಕಿದ್ದಕ್ಕೆ ಅಲ್ವಾ ನಾವು ಕೂಡಿರೋದು ಅಂದಾಗ ಕರ್ಣ ತಾಯಿಯ ಮನಸ್ಸಿಗೆ ನಾಟಿತ್ತು. ನಾನು ಅತ್ತೆ ಆದೆ, ತಾಯಿ ಆಗ್ಲೇ ಇಲ್ಲ ಅಂತ ಯೋಚಿಸಿದಳು. ಅತ್ತೆ ಗಂಡನ ಜೊತೆಗೆ ತಾನು ಊರಿಗೆ ಹೊರಡಲು ಸಿದ್ಧಳಾದ ವಸುಲಾಳಿಗೆ ಕೆಲಸಕ್ಕೆ ಹೊರಟ್ರೆ ಮತ್ತೆ ರಜೆವರೆಗೂ ಬರಲು ಆಗದು, ಇನ್ನೊಂದು 8-10 ದಿನ ಇದ್ಬಾ ಅಂದ್ರು. ಅತ್ತೆ ಒಬ್ಬರೇ ಆಗ್ತೀರಾ, ನಾನು ಬರ್ತೀನಿ ಎಂದ ವತ್ಸಲಾಳ ಮಾತು ಕೇಳಿ ತನ್ನ ಬಗ್ಗೆ ಇಷ್ಟು ಕಾಳಜಿ ಪ್ರೀತಿ ತೋರುವ ಸೊಸೆಯ ಆಸೆ ಕನಸು ಇಷ್ಟು ತಿಳಿಯುವುದಿರಲಿ, ಯಾವ ವಿಷಯದಲ್ಲೂ ಅವಳ ನಿರ್ಧಾರ ಕೇಳದೆ ನನ್ನ ನಿರ್ಧಾರವನ್ನೇ ಒಪ್ಪುವ ಒತ್ತಡ ತನ್ನಲ್ಲ ಎಂದು ಪಶ್ಚಾತ್ತಾಪ ಪಟ್ಟರು. ನೀನೇಗೆ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಕೆಲಸಕ್ಕೆ ಹೋದ್ರೂ ಮಕ್ಕಳಿಗೆ ಗಮನ ಇಟ್ಟು ಪಾಠ ಮಾಡಲು ಆಗುತ್ತಾ? ಕರಣ್ ಇರ್ತಾನೆ ಸಹಾಯ ಮಾಡೋದಕ್ಕೆ, ನೀನೇನು ಯೋಚನೆ ಮಾಡಬೇಡ ವತ್ಸಲ. ಅವ್ರೇನು ಸಹಾಯ ಮಾಡ್ತಾರೆ ಅತ್ತೆ, ಹೊರಗಡೆ ಗಿಡಕ್ಕೆ ನೀರುಣಿಸಿದ್ರೆ ಅದೇ ದೊಡ್ಡ ಸಹಾಯ. ಹ್ಞೂ, ನಾನು ಹಾಗೆ ಬೆಳೆಸ್ಬಿಟ್ಟೆ, ಮಾಡು ಅನ್ನೋದನ್ನು ಕಲಿಸ್ತೇ ಇಲ್ಲ. ಮನೆಯಲ್ಲಿ ತಾಯಿಗೆ ಹೆಂಡತಿಗೆ ಸಹಾಯ ಈಗಲಾದರೂ ಸಣ್ಣ ಪುಟ್ಟ ಕೆಲಸ ಕಲೀಲಿ. ನನಗೆ ಕಷ್ಟ ಆದರೆ ಫೋನ್ ಮಾಡ್ತೀನಿ, ಅಲ್ಲಿವರೆಗೂ ಆರಾಮಾಗಿದ್ಬಾ. ತವ್ರ ಮನೆಯಲ್ಲಿ ಹೆಣ್ಣಿಗೆ ಸ್ವಲ್ಪ ವಿಶ್ರಾಂತಿ ಸಿಗೋದು. ಅಜ್ಜಿಯ ಮಾತು ಕೇಳಿ ಖುಷಿಯಿಂದ ಅಜ್ಜಿಯನ್ನು ತಬ್ಬಿಕೊಂಡು ಲವ್ you ಅಜ್ಜಿ ಎಂದು ಮುತ್ತಿಟ್ಟಳು ಸಿರಿ. ಅವಳಿಗೊಂದು ಸಿಹಿ ಮುತ್ತು ನೀಡಿ ಮಗನೊಂದಿಗೆ ಊರಿಗೆ ಮರಳಿದಳು. ಅತ್ತ ಹೇಮ ಭರತ್ನ ಸುಂದರ ಸಂಸಾರ ಸಾಕ್ತಿತ್ತು. ಹನಿಮೂನ್ನಿಂದ ಮರಳಿ ತಂಗಿಯ ಸೀಮಂತವನ್ನು ಅದ್ದೂರಿಯಾಗಿ ಮಾಡಿದನು ಕರಣ್. ಹೇಮನ ಆಸೆಯಂತೆ ಕಾಲೇಜಿಗೆ ಅಡ್ಮಿಷನ್ ಸಹ ಮಾಡಿಸ್ದ. ಮಗ ಸೊಸೆಯನ್ನ ನೋಡಿ ತಾಯಿಗೆ ನೆಮ್ಮದಿ. ಪುಟ್ಟ ಮೊಮ್ಮಗು ಮನೆಯ ಕಣ್ಮಣಿಯಾಗಿತ್ತು. ಇನ್ನೊಂದು ಮೊಮ್ಮಗುವಿನ ಆಗಮನ ಆಗೋದ್ರಲ್ಲಿತ್ತು. ದಿನಗಳು ಉರುಳ್ತಿತ್ತು. ಮೊದಮೊದಲು ಕಷ್ಟ ಅನಿಸಿದ್ರು ಕರಣ್ ತಾಯಿ ಮನೆ ಕೆಲಸ ಮಾಡುವಂತಾದಳು. ಮನೆ ಕೆಲಸವನ್ನ ಮಾಡ್ತಾ ಇದ್ದಿದ್ರಿಂದ ದಣಿವಿಗೆ ನಿದ್ರೆ ತಾನಾಗಿಯೇ ಸುಳಿಯುವುದರಿಂದ ಮೊದಲಿನಂತೆ ನಿದ್ದೆ ಬರ್ತಿಲ್ಲ ಅಂದು ಹಾಸಿಗೆಯಲ್ಲಿ ಮಗ್ಗಲು ಬದಲಾಯಿಸಿ ಬದಲಾಯಿಸಿ ಮೈ ನೋವು ಎಂಬ ಮಾತೇ ಇರಲಿಲ್ಲ. ತವರಿಂದ ವತ್ಸಲ ಮರಳಿದ ನಂತರ ರಜೆ ಪಡೆದ ಕರಣ್ ಕುಟುಂಬ ಸಮೇತ ಲಾಂಗ್ ಡ್ರೈವ್ ಹೊರಟರು. ಮೊಮ್ಮಗಳ ಜೊತೆ ಮಗುವಾದ ಅಜ್ಜಿ ಎಂಜಾಯ್ ಮಾಡುತ್ತಾ ಸಾಗಿದ್ರೆ ಇಬ್ಬರ ನಡುವೆ ಮಗಳು ಇರದೇ ಇರುವುದಕ್ಕೆ ತುಂಟಾಟ ಚೆಲ್ಲಾಟ ನಡೆದಿತ್ತು. ಕಳೆದ ರಾತ್ರಿಗಳೆಲ್ಲ ಮೊದಲ ರಾತ್ರಿ ನೆನಪುಗಳನ್ನು ತಂದಿದ್ದವು. ಅತ್ತ ಹೇಮ ತನ್ನ ಕೈಲಾದಷ್ಟು ಸಹಾಯ ಮಾಡಿ ಕಾಲೇಜಿಗೆ ಹೊರಡಲು ಸಿದ್ಧವಾಗಿ ಬೈಕ್ನ ಹಿಂದೆ ಗಂಡನನ್ನು ಅಪ್ಪಿಕೊಂಡು ಕಾಲೇಜಿಗೆ ಹೋಗುವುದೇ ಹೊಸ ಅನುಭವ ಆಗಿತ್ತು. ಮನೆಯಲ್ಲಿ ಹೆರಿಗೆ ಬಾಣಂತನ ನಡೆದರೂ ಹೇಮಾಳ ಓದಿನ ತೊಂದರೆ ಆಗದೆ ಅತ್ತೆ ತಾನೇ ಎಲ್ಲ ಜವಾಬ್ದಾರಿ ವಹಿಸಿ ಹೊರಗಿನ ಕೆಲಸಕ್ಕೆ ಕೆಲಸದವಳನ್ನು ಇಟ್ಕೊಂಡು ಸೊಸೆಗೆ ಚೆನ್ನಾಗಿ ಓದ್ಕೊಳ್ಳಲು ಹೇಳಿದಳು. ಗಂಡ ಅತ್ತೆ ತನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸಿದ ಅವರಿಗೆ ಅಗೌರವ ತರದಂತೆ ತಾನೊಂದು ಮದುವೆಯಾದ ಹೆಣ್ಣು ಎಂಬ ಅರಿವು ಇಟ್ಕೊಂಡು ಸ್ನೇಹಿತರಲ್ಲಿ ಅಂತರ ಇಟ್ಕೊಂಡು ತನ್ನ ಓದಿನತ್ತ ಗಮನ ಇಟ್ಟ ಹೇಮ ಮದುವೆಯಾಗಿ ಇಷ್ಟು ವರ್ಷದ ನಂತರ ಬಂದಿದ್ದಾಳೆ ಎಂದು ನಕ್ಕವರು ಮೆಚ್ಚಿ ತಿರುಗಿ ನೋಡುವಂತೆ ಓದಿದಳು. ಗುರುಗಳ ಮೆಚ್ಚಿನ ವಿದ್ಯಾರ್ಥಿನಿಯಾದಳು. ಮದುವೆ ಆದ್ಮೇಲೆ ಓದು ಮುಗಿದಂತೆ ಅನ್ನೋರಿಗೆ ಮಾದರಿ ಹೆಣ್ಣಾದಳು. ಇತ್ತ ಸ್ಕೂಲ್ಗೆ ಮತ್ತೆ ಟೀಚರ್ ಆಗಿ ಹೊರಟ ವತ್ಸಲಾಗೆ ಸಂತೋಷ. ದಿನವೂ ಗಂಡನ ಜೊತೆ ಹರಟುತ್ತಾ ಹೋಗುವುದೇ ಸಂಭ್ರಮ. ಒಬ್ಬ ಶಿಕ್ಷಕಿಯಾಗಿ ಶಾಲೆಯಲ್ಲಿ ಮಕ್ಕಳ ಜೊತೆ ಮಕ್ಕಳಾಗಿ ಕಳೆಯುವುದು ಎಂದರೆ ಅದೊಂದು ಸೌಭಾಗ್ಯವೇ ಸರಿ. ಅಂತಹ ಸೌಭಾಗ್ಯ ತನಗೆ ಸಿಕ್ಕಿದ್ದಕ್ಕೆ ಹೆಮ್ಮೆಪಟ್ಟಳು. ಮತ್ತದೇ ಸ್ಕೂಲ್ ಹಳೆಯ ನೆನಪುಗಳೊಂದಿಗೆ ಕರೆದಿತ್ತು. ಇದೆಲ್ಲದಕ್ಕೂ ಕಾರಣ ಆದ ವೈಶಾಲಿಗೆ ಕರಣ್ ವತ್ಸಲ ಧನ್ಯವಾದ ಹೇಳುವುದನ್ನು ಮರೆಯಲಿಲ್ಲ. ತವರಿನ ಬದಲಾವಣೆ ಶ್ವೇತಾಗೂ ನೆಮ್ಮದಿ ತರಿಸಿತ್ತು. ಹಾಗೆಯೇ ಅಡುಗೆ ಮನೆ ಜವಾಬ್ದಾರಿ ಸಂಪೂರ್ಣ ಅತ್ತೆ ಮೇಲೆ ಬಿಡದೆ ತಾನೂ ಬೇಗ ಎದ್ದು ಅತ್ತೆಯ ಜೊತೆಗೆ ಕೈ ಜೋಡಿಸ್ತಾ ಇದ್ದಳು. ಮಗಳ ಹಠಮಾರಿತನ ಖಂಡಿಸುತ್ತಾ ಪ್ರೀತಿಯಿಂದ ತಿದ್ದಿ ಹೇಳ್ತಾ ಇದ್ದಳು ಶ್ವೇತಾ. ಕೆಲಸಕ್ಕೆ ಹೊರಟ ವತ್ಸಲಾಗೆ ತೊಂದರೆ ಆಗದೇ ಇರಲಿ ಎಂದು ಅತ್ತೆ ಮನೆ ಕೆಲಸದಲ್ಲಿ ತೊಡಗಿಕೊಂಡ್ರು. ಸಿರಿಯ ಓದಿನ ಜವಾಬ್ದಾರಿ ಹೊತ್ತು ಕರಣ್ ಸಹಾಯ ಮಾಡ್ದ. ವತ್ಸಲ ತನ್ನ ಮನೆಯ ಉಳಿದ ಕೆಲಸದ ಜೊತೆಗೆ ತನ್ನ ಶಾಲೆಯ ಮಕ್ಕಳ ಪ್ರಗತಿ ಬಗ್ಗೆ ಯೋಜನೆ ರೂಪಿಸಿ ಅದರಂತೆ ಕಲಿಸುತ್ತಾ ಮಕ್ಕಳ ನೆಚ್ಚಿನ ಶಿಕ್ಷಕಿ ಆದಳು. ಮತ್ತೆ ನಂಬಿ ಕೆಲಸ ಕೊಟ್ಟ ಆಡಳಿತ ಮಂಡಳಿಯ ನಂಬಿಕೆಯನ್ನು ಸಹ ಉಳಿಸಿಕೊಂಡಳು. ಧನ್ಯವಾದಗಳು.